ಇವನ ಅವನ ನಮ್ಮ ಬಾಲ್ಯ ಅಲ್ಲ ನೀವು, ಹಿಂಗ್ಯಾಕಾಗ್ಯಾನ ಲೇಪ ಇವ? ಈ ನಮನಿ ಕುಡಿದು ವಾಂತಿ ಮಾಡ್ಕೋತ ಕೂತಾನ. ಬಾಲ್ಯ, ಹೇ ಬಾಲ್ಯ, ಏನೋ ಮಗನ ಇದೆಲ್ಲ? ಹಾ, ಹೋಗೆ ತೆಗೆದೋಗಿ ಅದ.
ಗೌರ ಗೌರ ಏ ನಂಗ ಅದ್ ಬೇಕ್ರಿ ಗೌರ.
ಹೇ ಹತ್ ಮ್ಯಾಗ ಹತ್ ಪೈಲ, ಯಾವ ಮ್ಯಾಗ? ಏ ಯಾವ ಲೇ, ನಾ ಯಾರ ಗುರ್ತತದೈತಿ?
ಗೌಡ್ರ ನಮಸ್ಕಾರ.
ಯಾಕೋ ಮಗನ, ಏನ್ ನಿನ್ನ ಅವತಾರ ಇದ? ಯಾಕೋ
ಏನಂತ ಹೇಳ್ರಿ ಗೌಡ್ರ, ನಾ ಆಕಿ ಸಲುವಾಗಿ ಏನೆಲ್ಲ ಮಾಡಿಲ್ರಿ
ಯಾಕೆ ಏನಾತಲೇ? ಅಳಬೇಡ, ನಾ ಅದನ್ನು ಇನ್ನ ಸತ್ತಿಲ್ಲ ಊರಾಗ, ನಾ ಅದನ್ನ ಅಳಬೇಡ. ಏನ್ ತ್ರಾಸ ಆಗೈತಿ ನಿನಗ ಬಾಲ್ಯ? ಹೇಳ, ಏನ್ ತ್ರಾಸ ಆಗೈತಿ ಅದನ್ನಾರೇ ಹೇಳ ನನಗ.
ಗೌಡ್ರ. ಮೋಸ ಆತ್ರಿ ನನಗ, ಬಾಳ್ ಕೆಟ್ಟ ಮೋಸ ಆತ್ರಿ.
ಯಾರಿಂದ?
ನನ್ನ ಹೆಂಡತಿ ನನ್ನ ಬಿಟ್ಟ ಬೇರೆ ಜೊತೆ ಹೋಗ್ಯಾಳ್ರಿ.
ಏನಾತ್ ದೋಸ್ತ, ಏನ ಗಾಡಿ ಹೊಸದಿ ಬಾಡಿಗೆ ಹೋಗಿಲ್ಲ ಇಲ್ಲಿ?
ಏನ್ ಮಾಡ್ತೀವ, ನಮ್ದು ಆಟೋದವ್ರದ್ದು ಹೆಂಗ್ ಕೇಳ್ತಿ?
ಹ್ಮ್
ಗೋರ್ಮೆಂಟ್ದವ್ರು ಬಸ್ ಫ್ರೀ ಮಾಡಿದಾಗಿಂದ ನಮ್ಮ ಆಟೋದವ್ರದಾಗ ಯಾರು ಹತ್ತವಾರ.
ಹಂಗಲ್ಲ, ಮತ್ ನೀ ಯಾವಾಗ ನೋಡಿ ಬರೀ ಹೊಸದ್ ಕೂತಿರ್ತಿ, ಬಾಡಿಗೆ ಹೋಗಿ ಕೇಳ್ತ ಇಲ್ಲ ಹತ್ತಿ ಬರೀ
ಏನ್ ಮಾಡಮ್, ನಮ್ ಟೈಮ ಸುಮಾರು ಐತಿ.
ಹಂಗು.
ಹಾ, ಮೊದಲ ಪ್ಯಾಸೆಂಜರ್ ಇದ್ರೆ ಈಗ ಏನಾಗ್ಬಿಟ್ಟೈತಿ, ಪ್ರತಿಯೊಂದು ಫ್ರೀ ಆಗಿಬಿಟ್ಟೈತಿ.
ಹಾ ಹ್ಮ್
ಮುಂದ ಎಲ್ಲಾರು ಬಟ್ ಬಸ್ಸಿಗೆ ಹತ್ತಾರ, ಆಟೋಕ್ ಯಾರು ಹತ್ತವಾರ.
ಹೌದು
ಮತ್ತ ತಿಂಗಳಾದ್ರ ಕಂತ್ ತುಂಬೇಕ, ಎಲ್ಲಾ ಬಾಳ ಕಷ್ಟ ಐತಿ.
ಹೌದು.
ಏನ್ ಮಾಡವ?
ಹಂಗಲ್ಲ, ಗಾಡಿನೂ ಭಾಳ ಆಗ್ಯಾವ ದೋಸ್ತ, ಭಾಳ ಆಗ್ಯಾವ.
ಹೌದಾ, ಬಾಳ ಆಗ್ಯಾವ, ಏನ್ ಮಾಡವ? ಮತ್ತ ನಮ್ಗ ಈ ಉದ್ಯೋಗ ಬಿಟ್ರೆ ಬೇರೆ ಬರಂಗಿಲ್ಲ. ನಾವ್ ಇದ ನಂಬ್ಕೊಂಡ ಜೀವನ ಮಾಡಾಕತ್ತಿದೀವಿ.
ಹ್ಮ್
ಮುಂದ ನಮ್ಮ ಅವ್ವನು ಬಾಳ ಮಾನ್ಯ ಒಂದ್ ಸ್ವಲ್ಪ ದವಾಖಾನಿದು ಕಷ್ಟ ಆತು.
ಹ್ಮ್
ಹಿಂಗಾಗಿ ಸ್ವಲ್ಪ ದಿನನು ಬಾಳ ಆಗೈತಿ. ಮತ್ತ ಅವ್ ಗೌರವ ಬಾಳ ಕಿರಿಕಿರಿ ಅದಾನ ಮರ, ಬಡ್ಡಿ ರೊಕ್ಕ ಕೊಡ್ತಾನ್ಕ್ರಿ, ಆದ್ರ ಒಟ್ಟ ಬಾಯಿ ಬಂದಂಗ ಮಾತಾಡ್ತಾನ.
ಹ್ಮ್ ಹ್ಮ್
ಮುಂದ ಏನಾಕತಿ, ಈಗ ಬಾಡಿಗೆನು ಬರುವಲ್ಲು, ಉದ್ಯೋಗ ಕಮ್ಮಿ ಆಗೈತಿ.
ಹೌದು.
ಹಿಂಗಾಗಿ ಫೋನ್ ಹಚ್ಚಿ ತಗೊಂಡ್ರಿ ಬೇಸ್ಬೋದಾಗೈತಿ.
ಏನು ಮಾಡೋದು, ಹಂಗ ಹೋದ ಏನು ಮಾಡೋದು.
ಮತ್ತೆ ನೀ ಹೋಗಿಲ್ಲ ಎಲ್ಲಿ?
ನಾನು ಹೋಗಿಲ್ಲ ಅಲ್ಲಿ.
ಮತ್ ನೀರ್ ಹತ್ ಬಾ, ನೀರ್ ಬಡಿ ಕುಡಿಯಕ್ಕೆ ಕಡಿಕೆ.
ಹೊಡಿಲ್ಲ ಅದೇನು ದೊಡ್ಡದ. ನಿನಗೆ ನಡಿ ನಡಿ ಹೋಗೋಣ ಹೋಗೋಣ ನಡಿ.
ನಡಿ ಹಂಗಾರ ಹತ್ತ ಹೋಗೇ ಬಿಡ್ನು.
ನಿನಗೆ ಯಾಕೆ ಚಿಂತೆ ನಡಿ.
ಹತ್ತ.
ಆಟೋ ಬಾಡಿಗೆ ಬರ್ತೀರಾ?
ಹೌದ್ರಿ, ಎಲ್ಲಿಗೆ ಬರ್ಬೇಕ್ರಿ?
ಜಮಖಂಡಿ ಅನಾಥಾಶ್ರಮ.
ಹೌದ್ರಿ, ಆಯ್ತ್ರಿ ಮೇಡಮ್, ಹತ್ರಿ. ಏ ದೋಸ್ತ, ಬಾಡಿಗೆ ಬಂದತ್, ನೀ ಹೋಗ.
ಆಯ್ತು ನಡಿತನಪ್ಪ ಹಂಗಾರ ಏನು ನಡಿತನಪ್ಪ.
ಹಾ ನಡಿ, ಹಾ ನಡಿ. ಕೊಡ್ರಿ ಕೊಡ್ರಿ ಮೇಡಮ್. ಹಾ ಮೇಡಮ್, ಇಲ್ಲೇ ಎಡಜ್ ಹೋದ್ರೆ ಇಲ್ಲೇ ಆಶ್ರಮ ರೀ.
Thanks ರೀ. ಎಷ್ಟಾತ್ರಿ ಆಟೋ ಬಾಡಿಗೆ?
ಎರಡ್ನೂರು ರೂಪಾಯಿ ರೀ.
ನೋಡಿ ಹೇಳ್ರಿ ಸ್ವಲ್ಪ, ನಮ್ಗೆ ಅಷ್ಟೊಂದಂದ್ರ ಅಮೌಂಟ್ ಜಾಸ್ತಿ ಆಯ್ತಲ್ರಿ.
ಇಲ್ರಿ ಮೇಡಮ್, ಸಿಗುದ ಒಂದ್ ಐವತ್ತು ರೂಪಾಯಿ ಲಾಭ ಸಿಗ್ತಿರ್ತೈತಿ. ಅದ್ರಾಗ ಈಗ ಫ್ರೀ ಬಸ್ ಮಾಡಿ ನಮ್ಮ ಆಟೋದವ್ರಿಗೆ ಒಟ್ಟ ಯಾರು ಹತ್ತವಾರ್ರಿ, ಎಲ್ಲಾ ಬರೀ ಫ್ರೀ ಬಸ್ಸಿಗೆ ಹತ್ತಾರ. ತಿಂಗಳ ಆತರ ನಾವು ಕಂತ್ ತುಂಬಬೇಕ್ರಿ, ನಮ್ದು ಹೊಟ್ಟೆ ಐತ್ರಿ. ನಮ್ಮಂತ ಬಡ್ರ ಹೊಟ್ಟೆ ಮೇಲೆ ಹೊಡೆದ್ರ ನಿಮ್ಗೆ ಏನ್ ಆಗೋದೈತ್ರಿ? ಒಂದ್ ಐವತ್ತು ರೂಪಾಯಿ ಅಡ್ವಾನ್ಸ್ ಮಾಡಿ ನೀವೇ ಜಾಸ್ತಿ ಕೊಡ್ಬೇಕ್ರಿ.
ನೀವ ನಮ್ಮಂತವರಿಗೆ ಸ್ವಲ್ಪ ಕಡಿಮೆನೇ ಮಾಡ್ಬೇಕು.
ಆಯ್ತು ಮೇಡಮ್, ಬಿಡ್ರಿ. ಏನ್ ಫೋನ್ಪೇ ಮಾಡ್ತೀರಿ?
ಹಾ, ಫೋನ್ ಪೇ ಮಾಡ್ತೀನಿ.
ಆಯ್ತು ರೀ, ಸ್ಕ್ಯಾನ್ ಮಾಡಿ.
ಹಾ, ಆಗೈತ್ ನೋಡ್ರಿ.
ಏನ್ರಿ ಮೇಡಮ್, ಐವತ್ತು ರೂಪಾಯಿ ಕಮ್ಮಿನೇ ಬಿಟ್ರಲ್ಲ?
ನೀವೇ ನಮ್ಗೋಸ್ಕರ ಕಡಿಮೆ ಬಿಡ್ಬೇಕಾಗಿತ್ತು, ನಾನು ಒಬ್ಳೇ ಬಂದೇನಲ್ಲ.
ಆಯ್ತು ತಗೋರಿ, ಏನ್ ಮಾಡೋದು, ಸುಮ್ಮ ನೀವು ಸಿಕ್ಕಿದ ಐತೇನ್ರಿ ಈಗ ನಮ್ಗೆ. ಅಲ್ಲ ಅವನು ಈ ಬ್ಯಾಗ, ಹಾ ಅನಾಥಾಶ್ರಮ ಹೋಗ್ಕೊಳಂತ ಇರ್ಲ ಮೇಡಮ್, ಅವ್ರದ ಬ್ಯಾಗ್ ಇರ್ಬೇಕದ, ಬ್ಯಾಗ ಇಲ್ಲೇ ಬಿಟ್ಟಾರ. ಆ, ಇಲ್ಲ ಈಗ ಇನ್ನ ಇಲ್ಲೇ ಹೊಂಟಿರ್ಬೋದು.
ವಿಡಿಯೋ ಮಾಡ್ತಾವನ.
ಪಟ್ನ ಹೋಗಿ ಈಗ ಅವ್ರ ಮೇಡಮ್ ಇದನ್ನ ಬ್ಯಾಗ್ ಕೊಟ್ಬಿಡ್ನು.
ಅಮೌಂಟ್ ಅಲ್ಲೇ ಕೊಟ್ಟಿನಲ್ರಿ, ಮತ್ತೆ ಇಲ್ಲಿ ಬಂದ್ರಿ?
ನಾ ರೊಕ್ಕ ಸಂಬಂಧ ಬಂದಿಲ್ರಿ, ಆದ್ರ ನೀ ದೊಡ್ಡ ಬ್ಯಾಗ್ ಜೊತೆಗೆ ನಿಮ್ ಸಣ್ಣ ಬ್ಯಾಗ ನಾನು ಆಟೋದಾಗ ಬಿಟ್ಟಿದ್ರಿ, ಅದನ್ನ ಕೊಡ್ಬೇಕಂತ ಹೇಳಿ ಬನ್ರಿ.
ಅಯ್ಯೋ ಹೌದಾ, ನಾನ್ ಮರ್ತೇ ಹೋದೆ ನೋಡ್ರಿ.
ತೋರಿ ಮೇಡಮ್.
ಬೇರೆಯವ್ರಾಗಿದ್ದಿದ್ರೆ ಕೊಡ್ತಾ ಇರ್ಲಿಲ್ಲ, ನೀವಾಗಿದ್ದಿದ್ಕೆ ತಂದ್ ಕೊಟ್ಟಿದ್ರ, ತುಂಬಾ thanks.
ಇಲ್ರಿ ಮೇಡಮ್, ನೋಡ್ರಿ ಮೇಡಮ್, ನಾವ್ ಆಟೋ ಡ್ರೈವರ್ ಅಂದ್ರ ಅಷ್ಟ್ ಹಗುರ ತಿಳ್ಕೊಬೇಡ್ರಿ. ನಾವು ಇಂಥ ಬ್ಯಾಗ್ ಎಲ್ಲ ತಗೊಂಡಿದ್ರ ಎಂದೋ ಸಾಕಾರ ಆಗ್ತಿದ್ವಿ. ನಾವು ನಿಯತ್ತಾಗಿ ಈ ನನ್ನ ತಾಯಿ ನಂಬ್ಕೊಂಡ ನಾವು ಉದ್ಯೋಗ ಮಾಡಾಕ್ತಿದ್ವಿ. ನಮ್ ತಾಯಿ ಮೇಲೆ ಭಕ್ತಿ ದುಡಿದ್ರ ನಾಲ್ಕು ದುಡ್ಡು ಹಣ ಕೊಡ್ತಾಳ ನಮಗ. ನಾವ್ ಇಂಥದೆಲ್ಲ ಮಾಡೋರಲ್ರಿ.
ನೀವ್ ಈ ಬ್ಯಾಗ್ ತಂದ್ ಕೊಟ್ಟಿದ್ದು ತುಂಬಾ ಒಳ್ಳೇದಾಯ್ತ್ರಿ. ನನಗೆ ಅಮೌಂಟ್ ಕಟ್ಬೇಕಿತ್ತು ಅನಾಥಾಶ್ರಮಕ್ಕೆ, ನೀವ್ ಕೊಟ್ಟಿರೋದಕ್ಕೆ ಅನಾಥಾಶ್ರಮಕ್ಕೆ ಹೋಗಂಗಾಯ್ತ್ ನಾನ್ ಇವಾಗ.
ಆ ಅಂದಂಗ ಮೇಡಮ್, ತಪ್ಪು ತಿಳ್ಕೊಬ್ಯಾಡ್ರಿ, ನೀವು ಅನಾಥಾಶ್ರಮಕ್ಕೆ ಯಾಕೆ ಹೊಂಟ್ರಿ?
ಅದು ನನಗೆ ಯಾರೂ ಇಲ್ರಿ. ನಮ್ಮ ಅಪ್ಪ ಅಮ್ಮ ಇಬ್ರು ಆಕ್ಸಿಡೆಂಟಲ್ಲಿ ತೀರ್ಕೊಬಿಟ್ಟಿದ್ದಾರೆ.
ಅಳ್ಬ್ಯಾಡ್ರಿ.
ಅದಕ್ಕೋಸ್ಕರ ನಾನು ಅನಾಥಾಶ್ರಮದಲ್ಲೇ ಇರ್ಬೇಕು ಇವಾಗ. ನಾನು ನೋಡ್ಕೊಳಕ್ಕಾಗ್ಲಿ, ನಾನು ಓದ್ಸಕ್ಕಾಗ್ಲಿ ಯಾರೂ ಇಲ್ಲ. ಇನ್ಮೇಲೆ ನಂದು ನಾನೇ ನೋಡ್ಕೋಬೇಕಾಗೈತಿ. ಸರಿ ರೀ, ಬ್ಯಾಗ್ ತಂದು ಕೊಟ್ಟಿದ್ದಕ್ಕೆ ತುಂಬಾ thanks ರೀ.
ಇಲ್ರಿ, ನಂಗೆ ಗೊತ್ತಿಲ್ಲ, ನಿಮ್ಮ ಅಪ್ಪ ನೆನಪು ಮಾಡಿ ನಿಮ್ಮ ನೋವು ಮಾಡಿ ನೆನಸ್ತತಿ. ದಯವಿಟ್ಟು ನನ್ ಕ್ಷಮಿಸ್ಬಿಡ್ರಿ.
ಪರವಾಗಿಲ್ಲ ಬಿಡಿ. ನನ್ಗೇನಾದ್ರೂ ಆಟೋ ಬೇಕಂದ್ರೆ ನಿಮಗೆ ಕಾಲ್ ಮಾಡ್ಬೋದಿಲ್ರಿ?
ಆಯ್ತ್ರಿ ಮೇಡಮ್.
ನಿಮ್ ನಂಬರ್ ಕೊಡಿ, ನನಗೆ ಬೇಕಂದ ಕಾಲ್ ಮಾಡ್ತೇನೆ.
ಹೌದ್ರಿ, ಓಕೆ ರೀ. ನನ್ನ ನಂಬರ್ ಕೊಟ್ಟೇನ್ರಿ, ಎನಿ ಟೈಮ್ ಕಾಲ್ ಮಾಡ್ರಿ. ನಿಮ್ಮ ಸಲಾಗೆ ನಾನು ನಡು ರಾತ್ರಿ ಸಕಟೆ ಎದ್ದು ಬರ್ತೇನೆ ರೀ.
ತುಂಬಾ thanks ರೀ, ಬರ್ತೇನ್ರಿ.
ಆಯ್ತು ರೀ.
ಅವಾಗ ಅವ್ರ ನಂಬರ್ ತಗೊಂಡ್ನಲ್ಲ ಬಾಲು ಅಂತೇಳಿ, ಅವ್ರು ತುಂಬಾ ಒಳ್ಳೆಯವ್ರದಾರಲ್ಲ, ನನ್ಗ್ ಬಾಳ ಲೈಕ್ ಆದ್ರು. ಇಂಥವ್ರು ನನ್ ಜೀವನದಾಗೂ ಬಂದ್ರೆ ಬಾಳ ಒಳ್ಳೇದ್ ಅನಸ್ತದ. ನನಗೂ ಆ ಲಕ್ಕಿದ್ರೆ ನಿಜವಾಗ್ಲೂ ಅವ್ರು ನಮ್ ಜೀವನದಾಗೆ ಬಂದ್ರು ಬರ್ಬೋದು, ನೋಡೋಣಂತೆ.
ಬಂಗಾರಿ ಯಾರೇ ನೀ ಬುಲ್ಬುಲ್, ನನ್ನ ಮದುವೆ ಹಾಕಿಲ್ಲ ಹೇಳ ಬುಲ್ಬುಲ್, ಮುಂದೆ ನನಗೆ ಹಾರಕ್ ಬರಂಗಿಲ್ಲ ಬುಲ್ಬುಲ್. ಲಕ್ಷ್ಮಿ, ಒಂದ್ಸಲ ನಂಗೆ ಮಾಮ ಅಣ್ಣ.
ಹೋಗ ಮಾಮ ಗೋರಿಗೆ ಹಂಗಂದಿ.
ಆಕಿ ನಿನಕಿಂತ ಸಣ್ಣಕಿ, ನೀನ ದೊಡ್ಡಾಕಿ, ನಂಗೆ ನೀನ ಬೇಕ.
ಐ ನೋಡಿಲ್ ಮಾಮ ಹೆಂಗ ಅನ್ನಾಕ್ತಾನ ಬಾಯಿಲೆ.
ಏನೇನ್ ಹಾಕ್ತಾನ?
ನಾ ಆಟ ನೀ ನನ್ ಮದ್ವಿ ಆಕೆ ಇಲ್ಲ ಅತ್ತನ ಅತ್ತನ.
ಹಾ, ಏನೇನ್ ಹಾಕ್ತಾನ? ಆ, ಇರ್ಲಿ ಬಿಡ, ಹಂಗ ಹುಡುಗಾಟ ಮಾಡ್ತಾನ. ಹೋಗ್ ನೀ ಆಟ ಆಡಕ್ ಹೋಗ್.
ಏ ನೀನು ಬಗಲ ಎತ್ಕೊಂಡ್ ಮದುವೆ ಹಾಕೊಂಡ್ ಬಾ.
ಬಿಡಪ್ಪ, ಮೊದ್ಲ ಅದ ಅನ್ಸ್ತತಿ ಹುಡುಗಿ. ಏನಪ್ಪ?
ಇದ್ ತಕೋ.
ಏನಿಲ್ಲ, ಅದ ದೇನದನ ಚಿತ್ತೈತಿ.
ಮತ್ ತೆಗಿಬೇಡ.
ಹ್ಮ್,
ಮತ್ತ ಅವ್ ಸಾಕೋರು ಬಾಯ್ ಬಂದಾಗ ಮಾತಾಡ್ತಾನ, ಏನ್ ಹೇಳುದು?
ಕೊಟ್ಟಾರ ಅದಾರ ಅವ್ರ, ಕೊಟ್ಟಾರ ಅದಾರ, ಹಂಗ ಮಾತಾಡೋರಲ್ಲ, ನಾವ ಸಹನ್ ಮಾಡ್ಕೊಂಡ್ ಹೋಗ್ಬೇಕ.
ಮಾನೆ ಕಂತ್ ತುಂಬಾಕ್ ರೊಕ್ಕ ಬೇಕತ್ತಿ, ಏನು ಯಾರ ಕಡೆ ಇಸ್ಕೊಂಡ್ ಕೊಡತ್ತಿ, ಏನು ಇಸ್ಕೊಂಡೇನ್?
ಸಾಲ ಮಾಡಿ ಆಟೋ ತಗೊಂಡಿವಿ, ದಿವಸ ಉದ್ಯೋಗರ ಎಷ್ಟ್ ಆಕತಿ, ಎಷ್ಟಾರ ಜಮಾ ಮಾಡಿ ಈಗ.
ಎಲ್ಲಿ ಜಮಾ ಮಾಡ್ತಾರ?
ಹಾ,
ಒಟ್ಟ ವ್ಯಾಪಾರ ಇಲ್ಲ,
ವ್ಯಾಪಾರ ಇಲ್ಲ.
ಯಾವ ಬಾಡಿಗೆನೂ ಬರವಲ್ಲು, ಮಂದಿನೂ ಹತ್ತು ವಾರ ಅದ್ರಾಗ ಮರ ಸಾಕಾಗೈತ ನನಗೆ.
ಹಂಗಾದ್ರ ಮತ್ತ ದಿನೇ ಹೆಂಗ್ ಮುಡ್ಸುದಪ್ಪ?
ಯವ್ವ, ಈಗ ಮೊದ್ಲಿಂಗತೆ ಇಲ್ಲ, ಎಲ್ಲ ಈಗ ಆನ್ಲೈನ್ದಾಗ ಬುಕ್ ಮಾಡ್ತಾರ, ಕೂತಲ್ಲೆಲ್ಲ ಎಲ್ಲ ಬರ್ತೈತಿ. ಈಗ ಮೊದಲು ಏನಾಕೈತು, ಆಟೋ ಸ್ಟ್ಯಾಂಡ್ದಾಗ ರಿಕ್ಷಾದಾರ ರಿಕ್ಷಾದಾರ ಅಂತ ಓದಿರ್ತಿದ್ರ. ಈಗ ರಿಕ್ಷಾ ಬಿಟ್ಟ ಮೂಸ್ ನೋಡುವಾರ. ಮತ್ತ ಈಗ ಕಂತ್ ತುಂಬೋದು ಬಾಳ ಆಚೆ ಆಗೈತಿ ಈಗ ನಮಗೂ. ಅದ್ರಾಗ ಈಗ ಸರ್ಕಾರ ಒಂದು ಫ್ರೀ ಬಸ್ ಮಾಡಿ ತೀರಾ ವಜನ್ ಆಗೈತಿ.
ಹೌದಪ್ಪ, ಸರ್ಕಾರದವ್ರು ಆಧಾರ್ ಕಾರ್ಡ ಫ್ರೀ ಮಾಡ್ಯಾರ. ಈ ಹೆಣ್ಮಕ್ಳದ್ ಒಂದ್ ಆಸೆ ಇರ್ತೈತಿಲ್ಲ, ಒಂದ್ ನಾಲ್ಕು ರೂಪಾಯಿ ಉಳಿದ್ರ ಏನ್ರ ಆದಿತ್ತು ಅಂತ ಹೇಳಿ ಅವ ಬಸ್ಸಿಗೆ ಹೊಕ್ಕಾವ. ಗಂಡ್ ಮಕ್ಳಂತೂ ಹತ್ತೆ ಹತ್ತಾರಲ್ಲ. ಹಾ, ಅದ್ನ್ಯಾಕ್ ತಲೆ ಕೆಡ್ಸ್ಕೊತೀನಿ?
ಗಂಡ ಮಕ್ಳು ಹತ್ತಾರ ಹೆಚ್ಚ ಅಡ್ಯಾಡವ್ರು ರಿಕ್ಷಾದಾಗ ಹೆಣ್ಮಕ್ಳನ ಹೆಣ್ಮಕ್ಳು ಐತಿರ ನಮಗ್ ಲಕ್ಷ್ಮಿ ಒಲಿತಾಳ.
ಅಲ್ಲೋ ತಮ್ಮ, ಮತ್ತೀಗ ರಿಕ್ಷಾ ದುಡುಕಿ ಹಾಕ್ದಿದ್ರು ಹೆಂಗ್ ಮಾಡೋದತಿ? ಆ ಹೊತ್ ಹೊಂಟ್ರ ಅವ ಬಡ್ಡಿಗೆ ಬಂದ್ ನಿಂದಿರ್ತಾನ, ಬಡ್ಡಿ ಕೊಡದಿದ್ರ ಮನಿ ಮುಟ್ಟ ಬರ್ತಾನ. ಮೊದಲ ಅವನ ಬಾಯಿ ಸಸಂತ್ರ ಇಲ್ಲ. ಆ ಗಲ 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 ಬಾಯಿ ಮಾಡಿದ್ರ ಊರ್ ತುಂಬಾ ಕೇಳಿಸ್ತೈತಿ. ಅವನ್ ಕಡೆ ಸಾಲ ತಗೊಂಡದಿ.
ದುವಾನಿ ಅಂದಂಗ ಮಾನ್ಯ ಫೋನ್ ಹಚ್ಚಿ ಬಾಯಿ ಬಂದಂಗ ಮಾತಾಡಿದ.
ಹ್ಮ್
ಒಟ್ಟ ಮಾತೈತಿರ ಡೈರೆಕ್ಟ್ ಬುಸುಡಿಕನೆ ಅಂತ ನಾವು ಕ್ಯಾಟ ಸಿರ್ಬೇಕ ಮಾತಾಡಿದ್ರ ಏನ್ ರೊಕ್ಕ ರೊಕ್ಕ ನಾವು ಕೊಡ ನಾನು ಇಸ್ಕೊಂಡ್ವಿ ಅಂದ್ರೆ ಮತ್ತೆ ಏನ್ ಮಾಡೋದು, ನಮಗೂ ಅವಶ್ಯಕತೆ ಐತಿ, ಮತ್ತೆ ಇಸ್ಕೊಳ್ಬೇಕಾಕತಿ.
ಹ್ಮ್
ಮತ್ತೆ ರೊಕ್ಕ ಅದಾರ ಡಿಮಾಂಡ್ ಇರೋದಲ್ಲ ಅವ್ರ ಮತ್ತೆ ಮಾತಾಡೋರ. ಅದಕ್ಕ ನಾನು ಈಗ ಯೋಚನೆ ಮಾಡೀನಿ. ಈಗಂದ್ರ ನಮ್ಮ ಭಗವಂತ ಉದ್ಯೋಗ ಕಡಿಮೆ ಆದ್ರೂನು ತಿನ್ನಾಕಂತ್ರು ಕುಳ್ ಕೊಟ್ಟಾನೆ, ಇರಾಕಂತ್ರು ಜಾಗ ಐತಿ, ಅದಕ್ಕೇನ್ ಕಮ್ಮಿ ಇಲ್ಲ. ನೋಡೋಣ ಏನ್ ಹಿಂಗ ಇರ್ತೈತೆ, ಮುಂದ್ ಹೋಗಿ ಮತ್ತೆ ಬದಲಾಗ್ಬೋದ್ಲ. ಮತ್ತೇನ ಆಟೋದವ್ರ ಅವಶ್ಯಕತೆ ಐತೆ ಜನಕ್ಕ, ಹತ್ತೆ ಹತ್ತಾರ ಒಂದ್ ಸ್ವಲ್ಪ ನಾವ ತಾಳ್ಮೆ ತಗೋಬೇಕಷ್ಟೇ.
ಅಲ್ಲಪ್ಪ, ಅದಕ್ಕ ಇವತ್ತ ಬಾಜು ಮನೆಗೆ ಕೇಳಾಕ್ ಬಂದಿದ್ಲ. ಒಂದ್ ಹತ್ತು ಹುಡುಗರು ಅದಾವತ್ತ, ಮುಂಜಾನೆ ಸಾಲಿಗೆ ಹೋಗಿ ಬಿಟ್ಟು ಬರ್ದತ್ತ, ಮತ್ತ ಸಂಜೆ ಮುಂದ್ ಕರ್ಕೊಂಡ್ ಬಂದ್ ಬಿಡ್ದತ್.
ಹ್ಮ್ ಹ್ಮ್
ಬಾಡಿಗೆ ಕೊಡ್ತಾರಂತ ಅವ್ರು.
ಹ್ಮ್
ಒಂದ್ ಹುಡುಗಗ ತಿಂಗಳಿಗೆ ಆರ್ನೂರ್ ರೂಪಾಯಿ ಬಾಡಿಗೆ.
ಇರ್ಲ ಮತ್ ಹ್ಞೂ ಅಂದ್ಬಿಡ್, ಮತ್ತೆ ಏನ್ ಮಾಡೋದು, ಬಂದಟ್ ಶಿವ ಏನ್ ಮಾಡೋದ.
ಹೌದಿಲ್ಲ?
ಹ್ಮ್ ಅಂದಂಗ ನನಗ ಇವತ್ತೊಂದು ಪಗಾರ ಕೊಡೋದ ಮರ್ತೀವಿ ಸರಿ.
ಎಷ್ಟಾಗೈತಿ?
ಇವತ್ತೇನ ಹದಿನೈದು ನೂರು ರೂಪಾಯಿ ಆಗೈತಿ ನೋಡ್ರಿ.
ಹ್ಮ್
ಮೊದಲ ಐದರಿಂದ ಆರು ಸಾವಿರ ರೂಪಾಯಿ ದುಡಿತಿದ್ನಿ, ಈಗ ಹದಿನೈದು ರೂಪಾಯಿ ಒಂದತ್ತಿನ ಕಂತು ತುಂಬೋದು ಹೆಂಗ, ಮನಿ ನಡ್ಸೋದು ಹೆಂಗ.
ಹ್ಮ್ ಎರಡ್ ಸಾವಿರದವ ಹುಚ್ಚ, ಹದಿನೈದು ನೂರ ಇಲ್ದಾವ.
ಹಾ ಹಾ ಮರ್ತ ಬಿಟ್ಟೆ ನೋಡ್ರಿ. ಎರಡ್ ಸಾವಿರದ ಅಲ್ಲಿ ಬರೋ ಮುಂದೆ ಹಾದ್ಯಾಗ ಒಬ್ರು ಬಿಟ್ಟು ಬನ್ನಿ, ಅವ್ರದ್ದು ಮನಿ ಮಠ ಹೋಗಿ ಲಗೇಜ್ ಬಿಟ್ಟು ಬನ್ನಿ, ಅವ್ರ ಐದ್ನೂರು ರೂಪಾಯಿ ಕೊಟ್ರೆ.
ಹ್ಮ್ ಹ್ಮ್ ಹೌದಾ?
ಹಾ ನಾ ಅದ ಮರ್ತ್ ಬಿಟ್ಟಿದ್ನಿ.
ಹಾ
ಆಯ್ತವ, ಈಗ ಅದನ್ನ ಕಂತು ತುಂಬೋದಾಕತಿ ನೋಡ್ರಿ.
ಆಯ್ತಪ್ಪ, ಅವ್ ಬಂದಂದ್ರ ಬಡ್ಡಿ ಕೊಡ್ತಾನ ಅವಂಗೂ ಒಟ್ಟ ಒಟ್ ಸಮಾಧಾನ ಮಾಡೋಣ ಅವನು.
ಏನ್ರಿ ಮೇಳ ಮಾರ್. ಹ್ಮ್
ಹಾ ಒಂದ್ ಹರ್ಯಾಂದ ಹಾಗ ಹೋಗಿ ನೋಡಿದ್ ಮೂತೆಲ್ಲ ಹೆಂಗ್ ಬಾಡೈತಿ. ಬಾ ಒಂದಿಟ ಫ್ರೆಶ್ ಅಪ್ ಆಗಿ ಊಟ ಮಾಡಾಕಿತ್ತ ಬಾ.
ನಡಿಯೋ, ನಂಗೂ ಹಸುವ ನಡಿ.
ಬಯ್ಯ ಬಾ ಬಯ್ಯಪ್ಪ.
ಮತ್ತೆ ಕೊಂಜ ರೊಟ್ಟಿ ಮಾಡಿದೆ, ಜೋಳದ ರೊಟ್ಟಿ ಮಾಡಿದೆ
ಗೊಂಜಾಳ ರೊಟ್ಟಿ ಪುಂಡಿ ಪಲ್ಯ ಎಲ್ಲಾ ಮಾಡೇನ್ ಬಾ. ಕೆನಿ ಮೊಸರು ಮಾಡೇನ್,
ನಾ. ಹಾ ಅದ ಎಣ್ಣೆ ಮತ್ತ ಮೊಸರಿಲ್ಲ ಅಂದ್ರೆ ಜಗಳ ಆಕೈತಿ, ಮೊಸರಿಲ್ಲ ಊಟನ ಮಾಡಂಗಿಲ್ಲ.
ಅದ್ರ ಮ್ಯಾಗಿನ್ ಕೆನಿ ಸದ ತೆಗ್ದಿಲ್ಲ ಬಾ ತಿನ್ನಕಿತ್ತ.
ನಡಿ.
ಬಾಲಕ್ ಫೋನ್ ಮಾಡಿ ಕರಿಯೋಣಲ್ಲ? ಯಾಕೆ ರಿಸೀವೇ ಮಾಡ್ತಾ ಇಲ್ಲ ಇವರು?
ಹಲೋ,
ಹಲೋ,
ಹಾ ಹೇಳ್ರಿ ಮೇಡಮ್.
ಬಾಲು ಅವರೇ,
ಹಾ ಹೇಳ್ರಿ ಮೇಡಮ್.
ಎಲ್ಲದಿರಿ?
ಹಾ ಮೇಡಮ್, ಇಲ್ಲೇ ಆಟೋ ಸ್ಟ್ಯಾಂಡ್ನಾಗ ಅದನ್ರಿ.
ಹಾಂ, ನಾನು ಸ್ವಲ್ಪ ಹೊರಗೆ ಹೋಗ್ಬೇಕಿತ್ತು, ಬರ್ತೀರಾ?
ಹೌದ್ರಿ, ಆಯ್ತ್ರಿ ಮೇಡಮ್, ಎರಡೇ ನಿಮಿಷ ಬರ್ತೇನ್ರಿ.
ಹಾಂ
ಎಲ್ಲಿ ಅಲ್ಲೇ ಆಶ್ರಮ ಮುಂದೆ ಅದಾರ, ಅನಾಥ ಆಶ್ರಮ ಮುಂದೆ?
ಹಾಂ, ಆಶ್ರಮ ಮುಂದೆ ಒಂದು ಸ್ವಲ್ಪ ಒಂದು ಎರಡು ಹೆಜ್ಜೆ ಮುಂದೆ ಬಂದ ನೋಡ್ರಿ.
ಹೌದ್ರಿ, ಆಯ್ತು ಮೇಡಮ್, ಬನ್ನಿ ನೋಡ್ರಿ, ಒಂದು ಎರಡು ನಿಮಿಷ ಬನ್ರಿ. ಹಾ ಭೂಯ ಮೇಡಮ್ ಫೋನ್ ಹಚ್ಚಾರು, ಈಗ ಹೋಗಬೇಕು ಪಟ್ನ. ಕುತ್ಕೊಳ್ರಿ, ಹೋಗೋಣ.
ಅಲ್ರಿ ಮೇಡಮ್, ನನ್ನ ಜೊತೆ ಏನೋ ಮಾತಾಡ್ಬೇಕಂತೇಳಿ ಕರೆದ್ರಿ, ಮತ್ತ ರಿಕ್ಷಾನ ತೊಗೊಂಬನ್ನಿ, ಎಲ್ಲಿ ಹೋಗೋದತ್ರಿ? ಮತ್ತ
ನಾನು ನಿಮ್ಗೆ ಏನೋ ಒಂದು ಹೇಳ್ಬೇಕು ಅನ್ಕೊಂಡೇನ್ರಿ.
ಏನ್ ಹೇಳ್ಬೇಕು ಅನ್ನೋದತ್ ಹೇಳ್ರಲ್ಲ.
ನಾನು ನಿಮ್ಮನ್ನ ಭಾಳ ಇಷ್ಟಪಡತ್ತೇನ್ರಿ.
ಮೇಡಮ್ ಏನ್ ಹೇಳತ್ತೀರಿ? ತಮಾಷೆ ಮಾಡಕ್ ಒಂದ್ ಮಿತಿ ಇರ್ತೈತಿ ಅಲ್ರಿ. ನಾ ಹೋಗಿ ಬಂದ ಒಬ್ಬ ಸಾಧಾರಣ ಆಟೋ ಡ್ರೈವರ್, ನಾ ಚಂತಾಕ ದುಡಿದ್ರ ಒಂದ್ ಐದ್ನೂರು ರೂಪಾಯಿ ಪಗಾರ ಬರಂಗಿಲ್ಲ. ನಾನ್ ಮದುವೆ ಆಗಿ ನೀವೇನ್ ಸುಖ ಕಾಣೋದ್ರಿ?
ಆ ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅಂತ ಇದೇನ್ರಿ. ನಿಮಗೆ ಇಷ್ಟ ಇತ್ತಂದ್ರೆ ಹೇಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಆಟೋ ಡ್ರೈವರಿಗೆ ಏನು ಮನ್ಸಿರಂಗಿಲ್ರಿ? ನಿಮ್ಮ ಮನ್ಸು ನೋಡಿ ನಾನು ತುಂಬಾ ಇಷ್ಟಪಟ್ಟೇನ್ರಿ. ನೀವು ಅವತ್ತು ಬ್ಯಾಗ್ ನನಗೆ ತಂದ್ಕೊಟ್ರಿಲ್ಲ ವಾಪಸ್ಸು, ಅದಕ್ಕೆ ನನಗೆ ಭಾಳ ಇಷ್ಟ ಆದ್ರಿ ನೀವು.
ನೀವೇನೋ ನನ್ನ ನೋಡಿ ಒಂದ ಸಲಕ್ಕ ಮದ್ವೆ ಆಗ್ತಂತ ಹೇಳಾಕ್ತೀರಿ, ಆದ್ರ ಮದ್ವೆ ಅನ್ನೋದು ಆಟ ಅಲ್ರಿ. ಇಬ್ರು ಕೂಡ ಅರ್ಥ ಮಾಡ್ಕೊಂಡು ಜೀವನ ಮಾಡೋದೈತಿ. ನನ್ನಂತ ಡ್ರೈವರ್ ಮದ್ವೆ ಆಗಿ ಏನ ಸುಖ ಕಾಣೋದ್ರಿ ನೀವು? ನನ್ನಲ್ಲಿ ಏನೈತೆ ಇಷ್ಟ ಪಡಾಕ್ತೀರಿ ನೀವು? ನೋಡ್ರಿ, ಇದೆಲ್ಲ ಬಿಡ್ರಿ, ನಿಮ್ಗ ಹೆಂಗೂ ಸಾಲಿ ಕಲಿಯತ್ತೀರಿ, ನನ್ಗಿಂತ ಒಳ್ಳೆ ಗಂಡ ನಿಮ್ಗೆ ಸಿಗ್ತಾನ, ಅವ್ರ ಮದುವೆಯಾಗಿ ಚೆನ್ನಾಗಿರ್ರಿ. ನನ್ನಂತ ಬಡವನ್ ತಗೊಂಡ್ ಏನ್ ಮಾಡ್ತೀರಿ ನೀವು?
ನನಗೆ ಒಳ್ಳೆ ಗಂಡ ಸಿಗ್ಬೋದ್ರಿ, ಆದ್ರೆ ಒಳ್ಳೆ ಮನ್ಸಿರೋ ಗಂಡ ಸಿಗಲ್ಲ. ನೀವೇ ನನ್ನನ್ನು ಇಷ್ಟಪಟ್ಟು ಮದ್ವೆ ಆಗಲ್ಲ ಅಂದ್ಮೇಲೆ ಈ ಅನಾಥೆನ ಬೇರೆ ಇನ್ಯಾರು ಮದ್ವೆ ಆಗ್ತಾರೆ ಬಿಡ್ರಿ. ಆ ದೇವ್ರಿಟ್ಟಂಗ ಆಕತಿ.
ಮದ್ವೆ ಹಂಗ್ಯಾಕ್ ಅನ್ಕೋತೀರಿ ನೀವ? ಇಷ್ಟೆಲ್ಲ ನನ್ನ ಮದ್ವೆ ಹಾಕ್ನಂತ ಒಪ್ಕೊಂಡ್ಮೇಲ ಆಯ್ತ್ರಿ, ನಿಮ್ಮ ಇಷ್ಟಂತೆ ಆಗ್ಲಿ. ನಾನು ನಮ್ಮ ಅವ್ವಾಗ ಒಂದ್ ಮಾತು ಕೇಳಿ ನಿಮ್ಮನ್ನ ಮದ್ವೆ ಮಾಡ್ಕೋತೇನೆ. ಓಕೆನಾ?